ನಮಸ್ತೆ ಸ್ನೇಹಿತರೆ, ಇವಾಗ ನಾನು ಬೆಂಡೆಕಾಯಿ ಬೆಂಡೆಕಾಯಿಯನ್ನು ಕೊಯ್ಯುವಂತ ಬಂದಿದ್ದೇನೆ. ಬೆಂಡೆಕಾಯಿ ಗಿಡಗಳೇನು ತುಂಬ ಚೆನ್ನಾಗಿ ಬಂತು, ಆದರೆ ಅಷ್ಟೇನು ಬೆಂಡೆಕಾಯಿಗಳು ಸಿಗಲಿಲ್ಲ ನಮಗೆ. ಯಾಕಂದರೆ ಒಂದು ನಾವು ಮಾಡಿರುವಂತಹ ಜಾಗ ಮರದ ಅಡಿಯಾಗಿರೋದ್ರಿಂದ ಆಗಿರ್ಬೋದು, ಬಿಸಿಲು ಕಡಿಮೆ ಬೀಳುವಂತಹ ಜಾಗ, ಆದ್ದರಿಂದ ಬೆಂಡೆಕಾಯಿ ಆಗಲಿಲ್ಲ ಎನ್ನುವಂಥದ್ದು ನನ್ನ ಅನಿಸಿಕೆ. ನಿಮಗೆ ಏನಾದರೂ ಅದರ ಬಗ್ಗೆ ಐಡಿಯಾ ಇದ್ದರೆ, ಅದರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ಸ್ ಮೂಲಕ ತಿಳಿಸಿ, ಕಮೆಂಟಲ್ಲಿ ಹಾಕಿ ಅದು ಯಾಕೆ ಬೆಂಡೆಕಾಯಿ ಆಗ್ತಾಯಿಲ್ಲ. ನೋಡಿ, ಇದು ಗಿಡ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಎತ್ತರಕ್ಕೆ ಕೂಡ ಬಂದಾಯಿತು. ಇನ್ನೂ ಕೂಡ ಈ ಸಾಲಲ್ಲಿ ಬೆಂಡೆಕಾಯಿಯೇ ಆಗಲಿಲ್ಲ. ಇವಾಗ ತಾನೇ ನೋಡಿ ಇದರಲ್ಲಿ ಒಂದು ಮುಗ್ಗೆ ಕಾಣ್ತಾ ಇದೆ. ಇವಾಗ ಇದು ಇಷ್ಟು ಎತ್ತರಕ್ಕೆ ಬಂದಾಯಿತು, ಇವಾಗ ಮಾತ್ರ ಮುಗ್ಗೆಗಳು ಬಿಡ್ತಾ ಇದೆ. ನನ್ನ ಅನಿಸಿಕೆಯ ಪ್ರಕಾರ ನನ್ನ ಅಂದ್ಕೊಂಡಿರುವಂಥದ್ದು, ಇದು ಮರದ ಅಡಿಯಲ್ಲಿ ಇದರ ಸಾಲು ಇರೋದ್ರಿಂದ ಇದಕ್ಕೆ ಬಿಸಿಲು ಅಷ್ಟಾಗಿ ಬೀಳ್ತಾ ಇರಲಿಲ್ಲ, ಆದ್ದರಿಂದ ಇದರಲ್ಲಿ ಬೆಂಡೆಕಾಯಿ ಆಗಲೇ ಇಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಮತ್ತೊಂದು ಏನಾಗಿದೆ ತೊಂದರೆ ಅಂತ ಹೇಳಿದರೆ, ತುಂಬ ಹತ್ತಿರ ಆಯಿತು ಸಾಲು. ಒಂದು ಬೆಂಡೆಕಾಯಿಯಿಂದ ಇನ್ನೊಂದು ಬೆಂಡೆಕಾಯಿಗೆ ಅಂತರ ಒಂದು ಫೀ ಫೀಟ್ನಾದರೂ ಅಷ್ಟಾದರೂ ಕೂಡ ಇರಬೇಕಂತೆ. ಅಂದರೆ ಇಲ್ಲಿ ಒಂದು ಸ್ವಲ್ಪ ಹತ್ತಿರ ಆಯಿತು, ಸ್ವಲ್ಪ ಅಲ್ಲ ಜಾಸ್ತಿನೇ ಹತ್ತಿರ ಆಯ್ತದು, ಆದ್ದರಿಂದ ಬೆಂಡೆಕಾಯಿ ಆಗಲಿಲ್ಲ ಅಂತ ಕೆಲವರ ಒಂದು ಅನಿಸಿಕೆ ಕೂಡ ಇದೆ. ನೋಡಿ, ಇಷ್ಟು ಎತ್ತರದಲ್ಲಿ ಬಂದಿದೆ, ಆದರೆ ಬೆಂಡೆಕಾಯಿಗಳು ಈ ಸಾಲಿನಲ್ಲಿ ಒತ್ ಈ ಒಂದು ಕೂಡ ಬೆಂಡೆಕಾಯಿಗಳಾಗಲಿಲ್ಲ. ಈ ಒಂದು ಸಾಲಿನಲ್ಲಿ ಒಂದು ಬೆಂಡೆಕಾಯಿ ಕೂಡ ನಮಗೆ ಸಿಗಲಿಲ್ಲ. ಇವಾಗ ತಾನೇ ಚಿಕ್ಕ ಮುಗ್ಗೆ ಎಲ್ಲದರಲ್ಲಿ ಕಾಣ್ತಾ ಇದೆ. ಇಷ್ಟು ಎತ್ತರ ಬಂದ ಮೇಲೆ ಇನ್ನೊಂದು ಹೆಚ್ಚಿನ ಅಂಶ ಒಂದು ಒಂದೆರಡು ಬೆಂಡೆಕಾಯಿಗಳು ಸಿಗ್ಬೋದು ಅಂತ ಅನಿಸ್ತದೆ. ಇನ್ನು ಅದರ ನಂತರದ ಸಾಲು, ಇದು ಎರಡನೇ ಸಾಲು. ಎರಡನೇ ಸಾಲಲ್ಲಿ ನಾವು ನೋಡಿದರೆ ಒಂದೆರಡು ಬೆಂಡೆಕಾಯಿಗಳು ಆಗಿದೆ, ಆದರೆ ಆ ಬೆಂಡೆಕಾಯಿಗಳು ಮುರುಟು ಬಂದಿದೆ, ನೇರವಾಗಿ ಬರಲಿಲ್ಲ. ನೋಡಿ, ಇಲ್ಲಿ ಈ ಬಂದಿರುವಂತಹ ಬೆಂಡೆಕಾಯಿ ಈ ಸ್ಥಿತಿಯಲ್ಲಿದೆ ನೋಡಿ. ಇದು ಮತ್ತೊಂದು ಗಿಡದಲ್ಲಿ ಆಗಿರುವಂಥದ್ದು. ಮತ್ತೊಂದು ಚೆನ್ನಾಗಿ ಬಂದಿದೆ ನೋಡಿ. ಈ ಬೆಂಡೆಕಾಯಿ ಚೆನ್ನಾಗಿ ಬಂದಿದೆ, ಒಳ್ಳೆಯ ಒಂದು ಗಾತ್ರ, ದೊಡ್ಡ ಗಾತ್ರದ ಬೆಂಡೆಕಾಯಿ. ಒಂದು ಇಷ್ಟು ಉದ್ದ ಇದೆ ನೋಡಿ, ಇಷ್ಟು ಉದ್ದ ಇದೆ. ಇದರಲ್ಲಿ ನೀವು ನೋಡಿದರೆ ಸಾಧಾರಣವಾಗಿ ನೋಡಿ ಎರಡು ನೋಡಿ ಈ ರೀತಿಯಾಗಿ ಕೈ ಇಟ್ಟರೆ ಇಷ್ಟು ಉದ್ದ ಇದರಲ್ಲಿದೆ. ಇದನ್ನು ಕೊಯ್ದುಕೊಳ್ಬೋದು. ಇದೀಗ ಕೊಯ್ದುಕೊಳ್ಳುವ ಹಂತಕ್ಕೆ ಬಂದಿದೆ, ಇದನ್ನು ಕೊಯ್ದುಕೊಳ್ಳುವ.
ಅದು ನೋಡಿ ಎಷ್ಟುದ್ದ ಬಂದಿದೆ ನೋಡಿ. ಇದು ಉದ್ದ ತುಂಬ ಚೆನ್ನಾಗಿರುವಂತಹ ಬೆಂಡೆಕಾಯಿ, ಒಳ್ಳೆಯ ಒಂದು ರುಚಿ ಹಾಗೂ ತುಂಬ ದೊಡ್ಡ ಗಾತ್ರದಲ್ಲಿ ಬರುವಂತಹ ಒಂದು ಬೆಂಡೆಕಾಯಿ. ಇದಕ್ಕೆ ಆನೆಕೊಂಬನ್ ಅಂತ ಕೂಡ ಕರೀತಾರೆ. ಅದರ ಬೀಜವನ್ನೇ ಹಾಕಿರುವಂಥದ್ದು. ಆದರೆ ಒಂದು ಸಾಲಲ್ಲಿ ಆಗಿಲ್ಲ, ಮತ್ತು ಈ ಸಾಲಲ್ಲಿ ಈಗ ಆಗ್ತಾ ಇದೆ. ಇದಕ್ಕೆ ಬಿಸಿಲು ಕಡಿಮೆ ಇರುವಂತಹ ಕಾರಣವೇ ಇರ್ಬೋದು. ಮತ್ತೊಂದು ಗಿಡದ ಅಂತರ ಕೂಡ ನೋಡಿ, ಇಲ್ಲಿ ತುಂಬ ಅದು ಹತ್ತಿರ ಆಯಿತು, ಅದರಿಂದ ಗಿಡ ಕೂಡ ತುಂಬ ಬಲಿಷ್ಠವಾಗಿ ಬರಲಿಲ್ಲ. ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಬೇಕಿತ್ತು ಗಿಡ. ಆದರೆ ಆ ಗಿಡವನ್ನು ತೆಗೆಯದೇ ಇರುವ ಕಾರಣದಿಂದ ಅಲ್ಲಿ ಬೆಂಡೆಕಾಯಿಗಳು ಆಗಲಿಲ್ಲ. ಆದರೆ ನಮ್ಮ ಮನೆ ಬಳಕೆಗೆ ಬೇಕಾಗುವಷ್ಟು ಬೆಂಡೆಕಾಯಿಗಳು ಸಿಗಲಿಕ್ಕೆ ಆರಂಭ ಆಗಿದೆ. ಇನ್ನು ಇಷ್ಟು ಎತ್ತರಕ್ಕೆ ಬಂದ ನಂತರ ಇನ್ನು ತುಂಬ ಬೆಂಡೆಕಾಯಿಗಳಾಗಲಿಕ್ಕಿಲ್ಲ. ಸಾಧಾರಣ ಇನ್ನೊಂದು ಎರಡು ಸಲ ಕೊಯ್ಲು ಸಿಗ್ಬೋದು. ಎರಡನೇ ಸಲ ಕೊಯ್ಲಿಗೆ ಇದು ಮುಗೀತದೆ. ಯಾಕಂದರೆ ಇಷ್ಟು ಎತ್ತರ ಬಂದ ನಂತರ ಇದು ಸಾಧಾರಣವಾಗಿ ಒಂದು ಐದು ಫೀಟ್ನಷ್ಟು ಉದ್ದ ಬಂತು ಸ್ನೇಹಿತರೆ. ನೋಡಿ ಎಷ್ಟು ಉದ್ದ ಬಂತು ನೋಡಿ ಇದರ ಗಿಡ. ಈ ಒಂದು ಗಿಡ ನೀವು ನೋಡ್ಬೋದು, ತುಂಬ ದಪ್ಪ ಬರಲಿಲ್ಲ, ತೆಳ್ಳಗೆ ಇದೆ. ಆಮೇಲೆ ಇಷ್ಟು ಎತ್ತರಕ್ಕೆ ಬಂತು ನೋಡಿ, ಇಷ್ಟು ಎತ್ತರ, ಐದು ಫೀಟ್ನಷ್ಟು ಎತ್ತರಕ್ಕೆ ಬಂದಾಯಿತು. ಆದರೂ ಕೂಡ ನಮಗೆ ಅಷ್ಟೇನು ಬೆಂಡೆಕಾಯಿ ನೋಡಿ, ಇಲ್ಲಿ ಒಂದು ಎರಡು ಬೆಂಡೆಕಾಯಿ ಇಲ್ಲಿ ಸಿಕ್ಕಿದೆ ನನಗೆ. ಇದು ಮೂರನೇ ಬೆಂಡೆಕಾಯಿ. ಇನ್ನೀಗ ಮುಗು ಮುಗ್ಗು ಕೂಡ ಚಿಕ್ಕದಿದೆ, ಅದಿನ್ನು ಒಂದು ನಾಲ್ಕು ದಿವಸ ಹೋದರೆ ಬರ್ಬೋದಷ್ಟೇ ವಿನಃ ನಾಳೆ ನಾಡ್ದಿಗೆ ಯಾವುದೇ ಮುಗ್ಗು ಇಲ್ಲಿ ಬಿಡಲಿಲ್ಲ. ಇಲ್ಲೊಂದು ಕಾಯಿಗಿದೆ, ಈ ಕಾಯಿ ಕೂಡ ಚೆನ್ನಾಗಿ ಉದ್ದದಾಗಿ ದೊಡ್ಡ ಗಾತ್ರದಲ್ಲಿರುವಂತಹ ಬೆಂಡೆಕಾಯಿ ನೋಡಿ. ಈ ಒಂದು ಗಿಡದಲ್ಲಿ ನಾವು ಒಂದು ಬೆಂಡೆಕಾಯಿಯನ್ನು ಕೊಯ್ದಿದ್ದೇವೆ, ಹಾಗೆ ಒಂದು ಬೆಂಡೆಕಾಯಿಯನ್ನು ಬೀಜಕ್ಕೆ ಬಿಟ್ಟಿರುವಂಥ ಬೆಂಡೆಕಾಯಿ. ಇದು ಬೀಜಕ್ಕೆ ಬಲ್ತು ಹೋಗಿದೆ, ಇದು ಗಟ್ಟಿಯಾಗಿದೆ, ಇದನ್ನು ನಾವು ಬಿಟ್ಟಿದ್ದೇವೆ. ಯಾಕಂದರೆ ಒಳ್ಳೆಯ ಗಾತ್ರವನ್ನು ಕೊಡುವಂತಹ ಬೆಂಡೆಕಾಯಿ ಆನೆಕೊಂಬನ್ ಬೆಂಡೆಕಾಯಿ ಆದ್ದರಿಂದ ನಾವು ಇಟ್ಟಿರುವಂಥದ್ದು. ಇಲ್ಲದ್ರೆ ಏನಾಗ್ತದೆ ಅಂದರೆ, ನಾವು ಎರಡು ಮೂರು ಬೆಂಡೆಕಾಯಿಯನ್ನು ಬೀಜಕ್ಕೆ ಬಿಡದಿದ್ದರೆ ಅದು ಅಳಿದು ಹೋಗ್ತದೆ. ಅಂದರೆ ಕೆಲವೊಮ್ಮೆ ಬೀಜವನ್ನು ಹಾಕಿದರೂ ಕೂಡ ಬೀಜ ಮೊಳಕೆ ಬರುವುದಿಲ್ಲ, ಕೆಲವೊಮ್ಮೆ ಬೀಜ ಕೊಳ್ತು ಹೋಗುವಂಥದ್ದು. ಈ ರೀತಿಯಾಗಿ ನನಗೆ ತುಂಬ ಸಲ ಆ ರೀತಿಯಾಗಿ ಎಲ್ಲ ಬೆಂಡೆಕಾಯಿಗಳು ಅಳಿದು ಹೋದದ್ದು. ನಂತರ ಬೇರೆಯವರ ಬೇರೆಯವರ ಹತ್ತಿರ ಕೇಳಬೇಕಾಗ್ತದೆ, ಅಥವಾ ನಾವು ಕೃಷಿ ಇಲಾಖೆಯಿಂದ ಅಥವಾ ಬೇರೆ ಕಡೆಯಿಂದ ಬೀಜವನ್ನು ಪರ್ಚೇಸ್ ಮಾಡಬೇಕಾಗ್ತದೆ. ಆದರೆ ನಮ್ಮ ಈ ಊರ ಬೆಂಡೆಕಾಯಿ ಬೀಜ ಸಿಗುವುದು ತೀರ ವಿರಳ. ನಮಗೆ ಇದು ಆನೆಕೊಂಬನ್ ಅಂತ ಹೇಳುವಂತಹ ಒಂದು ದೊಡ್ಡ ವೆರೈಟಿಯ ಬೆಂಡೆಕಾಯಿ. ಇದು ಸ್ವಲ್ಪ ಇದನ್ನು ಸ್ವಲ್ಪ ದೂರ ಮಾಡಬೇಕಿತ್ತು, ಅಂತರ ಸ್ವಲ್ಪ ದೂರ ಮಾಡಿದರೆ ತುಂಬ ಚೆನ್ನಾಗಿ ಸಿಕ್ತಿತ್ತು. ಇದರಲ್ಲೆಲ್ಲ ನೋಡಿ ಬೆಂಡೆಕಾಯಿ ತುಂಬ ವಿರಳವಾಗಿರುವಂಥದ್ದು. ಇದರ ಮುಗ್ಗೆ ಕೂಡ ಹಾಗೆ ಕಾಣ್ತಾ ಇದೆ, ಚಿಕ್ಕ ಚಿಕ್ಕ ಮುಗ್ಗೆ ಅಷ್ಟೇ ಕಾಣ್ತಾ ಇದೆ. ಇಷ್ಟು ಎತ್ತರಕ್ಕೆ ಹೋದ ನಂತರ ನಮಗೆ ಮುಗ್ಗೆ ಸಿಕ್ಕಿರುವಂಥದ್ದು. ಈ ಬೆಂಡೆಕಾಯಿ ಗಿಡದಲ್ಲಿ ನಮಗೆ ಆರಂಭದಲ್ಲಿ ಚಿಕ್ಕ ಗಿಡ ಇರಬೇಕಾದ್ರೆ ಒಂದು ಫೀಟ್ನ ಅಂತರ, ಒಂದು ಫೀಟ್ನಷ್ಟು ಉದ್ದ ಇರಬೇಕಾದ್ರೆ ಚಿಕ್ಕ ಗಿಡ ಇರುವಾಗಲೇ ಮೊಗ್ಗುಗಳು ಆರಂಭ ಆಗಬೇಕಂತೆ. ಚಿಕ್ಕ ಗಿಡ ಇರುವಾಗಲೇ ಬೆಂಡೆಕಾಯಿ ನಮಗೆ ಸಿಗಲಿಕ್ಕೆ ಆರಂಭ ಆದರೆ ಇಷ್ಟು ಎತ್ತರಕ್ಕೆ ಬಂದಾಗ ಸಾಧಾರಣವಾಗಿ ಒಂದು ಹತ್ತು ಹದಿನೈದು ಸಲ ಕೊಯ್ಲು ಮಾಡಲಿಕ್ಕೆ ಸಿಗುವಂಥದ್ದು. ಇದರಲ್ಲಿ ಸಾಧಾರಣ ಒಂದು ಮೂರು ಮೂರು ನಾಲ್ಕು ಸಲ ಮಾಡಬೇಕಾದ್ರೆ ಬೆಂಡೆಕಾಯಿ ಗಿಡ ಎತ್ತರಕ್ಕೆ ಬಂದು ಹೋಗ್ತದೆ. ಇದು ಇದರಲ್ಲಿ ಒಂದು ಎರಡು ಬೆಂಡೆಕಾಯಿ ನಮಗೆ ಸಿಗ್ಬೋದು. ಹಾಗೆಯೇ ಈ ರೀತಿಯಾಗಿ ಗಿಡದಲ್ಲಿ ನಮಗೆ ಒಂದು ನಾಲ್ಕು ಐದು ಬೆಂಡೆಕಾಯಿಗಳು ಸಿಗ್ತದೆ ಅಷ್ಟೇ. ಅದರಿಂದ ಹೆಚ್ಚು ಬೆಂಡೆಕಾಯಿಗಳು ಸಿಗ್ತಾ ಇಲ್ಲ. ಆದರೆ ಗಿಡ ನೋಡಿದರೆ ತುಂಬಾ ಇದೆ. ಇದರಲ್ಲಿ ಒಂದು ಸಾಧಾರಣ ನಲವತ್ತು ಗಿಡದಷ್ಟು ಕಾಣ್ಬೋದು ನೋಡಿ. ಇದನ್ನು ನಾವು ನೋಡಿದರೆ ನಲವತ್ತೈವತ್ತು ಗಿಡ ಇದೆ. ಈ ನಲವತ್ತೈವತ್ತು ಗಿಡ ತುಂಬ ಹತ್ತಿರ ಆಯಿತು ಹಾಕಿದ್ದು, ಬೀಜ ಹಾಕಿರುವಂಥದ್ದು. ಬೀಜ ಹಾಕಿ ಗಿಡ ಆದ ನಂತರ ಆ ಗಿಡವನ್ನು ನಡು ನಡುವಿಂದ ತೆಗಿಬೇಕಿತ್ತು ನಾನು. ಆದರೆ ತೆಗೆಯದೆ ಅದು ಹಾಗೆ ಬಾಕಿಯಾಗಿ ನಂತರ ಅದರಲ್ಲಿ ಬೆಂಡೆಕಾಯಿ ಕೂಡ ಆಗದೇ ಇರುವಂಥ ಪರಿಸ್ಥಿತಿ ಆಗಿದೆ. ಗಿಡದ ಮಾತ್ರ ಅಲ್ಲಿ ತುಂಬ ಚೆನ್ನಾಗಿದೆ ಮತ್ತು ತುಂಬ ಹಸುರಿಂದ ಕೂಡಿದೆ. ಕಾಡು ಥರ ಎತ್ತರ ಎತ್ತರಕ್ಕೆ ಬೆಳೆದೋಗಿದೆ ಸ್ನೇಹಿತರೆ. ಇದನ್ನೆಲ್ಲ ಈಗ ನಾವು ಕೊಯ್ಯಬೇಕು. ಇದೆಲ್ಲ ಸರಿಯಾಗಿದೆ ನೋಡಿ. ಈ ಗಿಡ ಎಲ್ಲ ನೋಡಿ ಈ ರೀತಿಯಾಗಿ ಅದೆಲ್ಲ ಮೊಗ್ಗೆಗಳೆಲ್ಲ ಈಗ ತಾನೇ ಬರ್ತಾ ಇದೆ ನೋಡಿ. ಇದು ಗಿಡ ಚೆನ್ನಾಗಿ ಬಂದಿದೆ, ಆದರೆ ಇಷ್ಟು ಎತ್ತರ ಆದರೂ ನಮಗೆ ಕಾಯಿ ಸಿಗಲಿಲ್ಲ ನೋಡಿ. ಈಗ ಇನ್ನು ಮೊಗ್ಗೆ ಬಿಡುವಂಥದ್ದು, ಇನ್ನೊಂದು ಒಂದು ವಾರದಲ್ಲಿ ಮೊಗ್ಗೆಗಳು ಬೆಂಡೆಕಾಯಿಗಳು ಆಗ್ತದೆ ನೋಡಿ. ಇದರಲ್ಲಿ ನೋಡಿ, ಇದರಲ್ಲಿ ಈ ಇಷ್ಟು ಎತ್ತರ ಆದ ನಂತರ ನಮಗೆ ಬೆಂಡೆಕಾಯಿ ಸಿಗಲಿಕ್ಕೆ ಆರಂಭವಾಗಿರುವಂಥದ್ದು. ಆದರೂ ಕೂಡ ನಮಗೆ ಒಂದು ಮನೆ ಖರ್ಚಿಗೆ ಒಂದು ಸಾಂಬಾರು ಮಾಡಲಿಕ್ಕೆ, ಒಂದು ಪಲ್ಯ ಮಾಡಲಿಕ್ಕೆ ಸಾಕಾಗುವಷ್ಟು ಬೆಂಡೆಕಾಯಿಗಳಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಅಂದರೆ ಮಳೆಗಾಲಕ್ಕೆ ಮಳೆಗಾಲಕ್ಕೆ ಬೇಕಾಗುವಂತಹ ತರಕಾರಿಯನ್ನು ನಾವಿನ್ನು ಮಾಡಬೇಕು. ಇನ್ನು ನೆಕ್ಸ್ಟ್ ಇದಾದ ನಂತರ, ಈ ಗಿಡ ಮುಗ್ದ ನಂತರ ನಾವು ಬೀಜವನ್ನು ಹಾಕಬೇಕು. ಈಗಾಗಲೇ ಒಂದು ಸಾಲು ಬೀಜವನ್ನು ಹಾಕಿದ್ದೇನೆ. ಅದರಲ್ಲಿ ಅದನ್ನು ಮಾಡಬೇಕಾದ್ರೆ ಇನ್ನಷ್ಟು ದೂರ ದೂರದಲ್ಲಿ ಗಿಡವನ್ನು ಮಾಡಿ ಮಾಡಬೇಕು. ಈ ರೀತಿಯಾಗಿ ತರಕಾರಿ ಗಿಡವನ್ನು ಬೆಳೆಸಿದಾಗಲೇ ನಮಗೆಲ್ಲ ಅನುಭವ ಆಗುವುದು ಸ್ನೇಹಿತರೆ. ಇದು ಅಂದರೆ ನಾವು ಯಾವ ರೀತಿ ಮಾಡಬೇಕು, ಗಿಡ ಎಷ್ಟು ದೂರ ಇರಬೇಕು ಎಲ್ಲ ಗೊತ್ತಾಗುವಂಥದ್ದು. ನಾವು ನಾವೇ ಗಿಡವನ್ನು ಬೆಳೆಸಿದಾಗ, ನಾವೇ ಬೀಜ ಹಾಕಿ ಗಿಡವನ್ನು ಮಾಡಿದಾಗ ನಮಗೆ ಅದರ ಅನುಭವ ಆಗುವಂಥದ್ದು. ಈಗ ನನಗೆ ಅದರದ್ದು ಸಂಪೂರ್ಣ ಅನುಭವ ಆಗಿದೆ, ಯಾವ ರೀತಿ ಮಾಡಬೇಕು ಬೆಂಡೆಕಾಯಿ ಗಿಡ ಅಂತ. ಇಷ್ಟು ಹತ್ತಿರ ಮಾಡಿದರೆ ಬೆಂಡೆಕಾಯಿಗಳು ಸಿಗ್ತದೆ, ತುಂಬ ವಿರಳ, ಅಂದರೆ ಕಡಿಮೆ ಸಿಗುವಂಥದ್ದು, ತುಂಬ ಸಿಗುವುದಿಲ್ಲ ನಮಗೆ. ಗಿಡ ಹೆಚ್ಚಿ ತುಂಬ ಇದೆ, ನಲವತ್ತು ಗಿಡದಷ್ಟು ಕಾಣ್ಬೋದು ಇಲ್ಲಿ, ನಲವತ್ತು ಗಿಡದಷ್ಟಿದೆ. ಆದರೆ ಬೆಂಡೆಕಾಯಿ ಸಿಗುವುದು ಮಾತ್ರ ತುಂಬ ಕಡಿಮೆ. ಆದ್ದರಿಂದ ಇನ್ನು ಮುಂದಿನ ದಿನದಲ್ಲಿ ಅಂದರೆ ಮಳೆಗಾಲದ ತರಕಾರಿಯನ್ನು ಮಾಡಬೇಕಾದ್ರೆ ಸ್ವಲ್ಪ ದೂರದಲ್ಲಿ ಮಾಡಿ ಗಿಡವನ್ನು ಬೆಳೆಸಿ ನೋಡಬೇಕು. ಹಾಗೆ ಇನ್ನು ಈ ಗಿಡ ಮೇಲೆ ಬರಬೇಕಾದ್ರೆ ಆ ಗಿಡ ಆಗಬೇಕು. ಹಾಗೆ ಬೀಜ ಹಾಕಿದ್ದೇನೆ, ಇನ್ನು ಬೀಜ ಮೊಳಕೆ ಬರಬೇಕಷ್ಟೇ ಅದೆಲ್ಲ. ಆವಾಗ ನಾನು ನಿಮಗೆ ತೋರಿಸ್ತೇನೆ. ಬೀಜ ಹಾಕಿರೋದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ತೇನೆ. ನೋಡಿ, ಬೆಂಡೆಕಾಯಿ ಗಿಡ ಎಷ್ಟು ಚೆನ್ನಾಗಿ ಬಂತು ಅಂತ. ಇದಕ್ಕೆ ನಾವು ಕೊಟ್ಟಂತಹ ಗೊಬ್ಬರ ಅಂದರೆ ಹತ್ತು ದಿವಸಕ್ಕೊಮ್ಮೆ ಸಗಣಿ ನೀರನ್ನು ಕೊಡ್ತಾ ಇರುವ ಕೊಟ್ಟಿರುವಂಥದ್ದು. ಆಮೇಲೆ ಸ್ವಲ್ಪ ಅದಕ್ಕೆ ಹರಳಿಂಡಿಯನ್ನು ಕೂಡ ಸ್ವಲ್ಪ ಹಾಕಿರುವಂಥದ್ದು. ಅದರಿಂದ ಚೆನ್ನಾಗಿ ಬಂತು ನೋಡಿ. ಕೆಲವೊಂದು ಸಂದರ್ಭದಲ್ಲಿ ಅಂದರೆ ಕೆಲವೊಂದು ಸಮಯದಲ್ಲಿ ಈ ಬೆಂಡೆಕಾಯಿಗೆ ಹಳದಿ ರೋಗ ಬರ್ತದೆ. ಒಂದು ಗಿಡಕ್ಕೆ ಹಳದಿ ರೋಗ ಬಂದರೆ ಒಂದು ಎಲ್ಲ ಗಿಡಕ್ಕೂ ಅದು ಹಬ್ತಾ ಹೋಗ್ತದೆ, ಹರಡ್ತದೆ ಅದು. ಆ ಒಂದು ಅರಿಶಿನ ರೋಗ, ಎಲೆ ಒಂದು ಹಳದಿ ಬಣ್ಣಕ್ಕೆ ಬರುವಂಥ ಒಂದು ರೋಗ ಅದು ಬಂದರೆ ಎಲ್ಲ ಗಿಡ ಕೂಡ ಅದೇ ರೀತಿ ಆಗ್ತದೆ. ಮತ್ತು ಬೆಂಡೆಕಾಯಿಯ ಒಂದು ಗಾತ್ರ ಚಿಕ್ಕದಾಗಿ ಸಿಗುವಂಥದ್ದು ಕಾಣ್ಬೋದು. ಕೆಲವೊಂದು ಸಮಯದಲ್ಲಿ ಅದು ಆಗುವಂಥದ್ದು, ಎಲ್ಲ ಸಮಯದಲ್ಲಿ ಅದಕ್ಕೆ ಆ ರೀತಿ ರೋಗ ಬರುವುದಿಲ್ಲ, ಕೆಲವೊಂದು ಸಂದರ್ಭದಲ್ಲಿ ಬರ್ತದೆ. ನೋಡಿ, ಇದರಲ್ಲಿ ಬೇರೆ ಬೇರೆ ವೆರೈಟಿಯ ಬೆಂಡೆಕಾಯಿಗಳನ್ನು ಕಾಣು ಕಾಣ್ಬೋದು. ಇದರಲ್ಲಿ ನಾನು ಮಾಡಿರುವಂಥದ್ದು ಆನೆಕೊಂಬನ್ ಜಾತಿ ಇರುವಂಥದ್ದು. ಇನ್ನು ಕೆಂಪು ಬೆಂಡೆಕಾಯಿ ಇದೆ, ಅದರಲ್ಲಿ ಒಂದು ಪಚ್ಚೆ ಕಲರ್ನ ಸಣ್ಣ ಜಾತಿಯ ಬೆಂಡೆಕಾಯಿ ಇರುವಂಥದ್ದು. ಹಾಗೆಯೇ ಅದರಲ್ಲಿ ಚಿಕ್ಕದಾಗಿರುವಂಥದ್ದು ಅಷ್ಟಪಟ್ಟಿ ಬೆಂಡೆಕಾಯಿ, ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ಬೆಂಡೆಕಾಯಿಗಳು ಇವೆ. ನಾನು ಈಗ ಈಗ ನನ್ನ ಹತ್ರ ಇರುವಂತಹ ಬೀಜ ಆನೆಕೊಂಬನ್ ಬೀಜವೇ ನನ್ನ ಹತ್ರ ಇರುವಂಥದ್ದು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಈ ಬೆಂಡೆಕಾಯಿ ಬೀಜವನ್ನು ಹಾಕಿರುವಂಥದ್ದು, ಅದು ಮೊಳಕೆ ಬರುವಂಥದ್ದು, ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೇನೆ ಸ್ನೇಹಿತರೆ. ಧನ್ಯವಾದಗಳು.